ಹಾಂ.
ದಾಖಲೆಗಳನ್ನು ಸೃಷ್ಟಿ ಮಾಡೋದು, ಇದ್ದಂತಹ ದಾಖಲೆಗಳನ್ನು ತಪ್ಪು ತಪ್ಪಾಗಿ ಜನರ ಮುಂದೆ, ಅಧಿಕಾರಿಗಳ ಮುಂದೆ ತೋರಿಸೋದ್ರಲ್ಲಿ ಇವರು ಚಾರ್ಲ್ಸ್ ಶೋಭರಾಜ್ ಅಂತ ಹೇಳಿದ್ರೆ ಅವನನ್ನು ಮೀರಿಸಿದವ್ರು ಯಾರು ಇದ್ದಿದ್ದಿಲ್ಲ.
ಹ್ಞೂ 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 ಅವರು ಹ್ಞೂ
ಈಗ ಇವರು ಅವನನ್ನು ಮೀರಿಸ್ತಾರೆ. ಅವರಿಂತ ನನಗೆ ವೈಯಕ್ತಿಕ ನಾನು ಹೇಳ್ತೇನೆ, ನನಗೆ ಯಾವುದೇ ಹೆದರಿಕೆ ಇಲ್ಲ.
ಹ್ಞೂ
ನಮ್ಮಿಂದ ಅವ್ರಿಗೆ ಹೆದರಿಕೆ ಇದೆ. ಒಬ್ಬ ಫ್ರಾಡನಿಗೆ ಫ್ರಾಡ್ ಅನ್ನೋದು ತಪ್ಪ.
ಹ್ಞೂ ಹ್ಞೂ
ಫೋರ್ ಟ್ವೆಂಟಿಗೆ ಫೋರ್ ಟ್ವೆಂಟಿನೇ ಅನ್ಬೇಕು, ರೇಪಿಸ್ಟಿಗೆ ರೇಪಿಸ್ಟೇ ಅನ್ಬೇಕು, ಕೊಲೆಗಡಕನಿಗೆ ಕೊಲೆಗಡಕನಿಗೆ ಅನ್ಬೇಕು, ಒಳ್ಳೆಯ ಸಾಧು ಸಂತರಿಗೆ ಸಾಧು ಸಂತರೇ ಅನ್ಬೇಕು.
ಹೌದು, ಅನ್ಬೇಕು, ಕೊಳೆಗಡಕ ಅನ್ಬೇಕು, ಹಾಗೇನು ಹೇಳಬೇಕು.
ಇವರು ಮಾತಾಡ್ಬೇಕಾದ್ರೆ ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾರೆ, ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾರೆ ಅಂತ ಹೇಳಿ ಒಂದು ಸ್ಟೇ ತಗೊಂಡ್ಬಿಟ್ರು.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ
ಇವರ ಅತಿ ದೊಡ್ಡ ಅಕ್ರಮ ಅಂತ ಹೇಳಿದ್ರೆ ಮೀಟರ್ ಬಡ್ಡಿ ದಂಧೆ. ಎಲ್ಲ ಜನನು ಮಾತಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮ ಸಂಚಾರಿ ಸ್ಟುಡಿಯೋ ವಿಪರೀತ ಇದು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ರೋಲ್ ಬರ್ತದೆ ರೈಟ್ ನ್ಯೂಸ್.
ಹ್ಞೂ
ನೀವು ಎದುರುಗಡೆ ಇದ್ದೀರಿ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಎಷ್ಟೋ ಚಾನಲ್ಗಳಲ್ಲಿ ಎಷ್ಟೋ ಜನ ಮಾತಾಡ್ಬೇಕಾದ್ರು ನಾನು ಹೇಳಿದ್ದೀನಿ.
ಹ್ಞೂ
ಅವಾಗ ಎಲ್ಲ ಜನಸಾಮಾನ್ಯರಿಗೆ ನೋಡಿ, ಅವ್ರದ್ದು ಟೋಟಲ್ ಸಂಘದ ಸದಸ್ಯರದ್ದು ಅರವತ್ನಾಲ್ಕು ಲಕ್ಷ ಜನ ಇಡೀ ರಾಜ್ಯದಲ್ಲಿ ಇರೋ.
ಹ್ಞೂ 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 ಹೌದು.
ಚಾಮರಾಜನಗರದಲ್ಲಿ ಊರಿಗೂರೇ ಖಾಲಿ ಆಯಿತು, ಹಾನಗಲ್ದಲ್ಲಿ ಊರಿಗೂರೇ ಖಾಲಿ ಆಯಿತು.
ಹ್ಞೂ ಹ್ಞೂ
ಅದನ್ನು ಸ್ಯಾಟಲೈಟ್ ಚಾನೆಲ್ಗಳು ಕೂಡ ಪ್ರಸಾರ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು.
ಮಾಡಿದ್ರು. ಹ್ಞೂ
ಅನ್ಫಾರ್ಚುನೇಟ್ಲಿ ಅವ್ರ ಹೆಸರು ತಗೊಳ್ತಾ ಇರಲಿಲ್ಲ, ಎಲ್ಲರಿಗೂ ಗೊತ್ತಿತ್ತು ಇದು ಧರ್ಮಸ್ಥಳ ಮೈಕ್ರೋ ಫೈನಾನ್ಸ್ ಅಂತಿತ್ತು, ಧರ್ಮಸ್ಥಳ ಸಂಘ ಅಂತ ಎಲ್ರಿಗೂ ಗೊತ್ತಿತ್ತು.
ಕರೆಕ್ಟ್. ಮೈಕ್ರೋ ಫೈನಾನ್ಸ್. ಹ್ಞೂ ನಮ್ಮ ಧರ್ಮಸ್ಥಳದ ಹೆಸರು, ನಮ್ಮ ಸ್ಥಳೀಯ ಹೆಸರನ್ನ ಹಾಳು ಮಾಡಬೇಡಿ ನೀವು, ನಡೀರಿ ನ್ಯಾಯ ಕೊಡ್ಸವ ಅಂತ ನಿಂತ್ಕೋಬೋದಾಗಿತ್ತು.
ಅವ್ರು ಯಾರು ಅವನು ಧರ್ಮಸ್ಥಳಕ್ಕೆ ಕಲ್ಲು ಹೊಡಿತೀನಿ ಅಂತ ಅವನಿದ್ದಾನಲ್ಲ, ಅವನು ಅತಿ ದೊಡ್ಡ ಪಾಪಿ, ಅವನು ಅತಿ ದೊಡ್ಡ ಅಪರಾಧಿ ಅವನು.
ಹ್ಞೂ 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 ಎಸ್, ಹೌದು. ಓಕೆ.
ಕೋರ್ಟಿಂತ್ರ ಆದೇಶ ಮತ್ತೆ ಅದು ತೆರವಾಗುತ್ತೆ.
ಹ್ಞೂ
ಸ್ಟೇ ಏನು ಮಾಡಿದರೆ ತೆರವು ಆಗತ್ತೆ, ಆಗಲೇಬೇಕು. ಅದಾದ ನಂತರ ಮತ್ತೆ ತಮ್ಮ ಗಮನಕ್ಕೆ ನಾವು ತರ್ತೀವಿ.
ಎಸ್, ಅಫ್ಕೋರ್ಸ್,
ಅತಿ ದೊಡ್ಡ ಮಟ್ಟದ ಹೋರಾಟ ಬೆಂಗಳೂರಿನಲ್ಲಿ ಆಗುತ್ತೆ.
ಖಂಡಿತ. ಹ್ಞೂ ಹ್ಞೂ ಹ್ಞೂ
ನಮ್ಮ ರೈಟ್ ನ್ಯೂಸ್ ನೋಡುವಂಥ ಎಲ್ಲ ಪ್ರೇಕ್ಷಕರಿಗೆ ನಾನು ಕೈ ಮುಗಿದು ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಶಾಂತಿಯುತವಾದಂಥ ಹೋರಾಟ ಇದು.
ಹ್ಞೂ ನಡೆಸಿದ್ರೆ. ಮಟ್ಟಣ್ಣವರೇ ನಮಸ್ಕಾರ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದೆ ಸರ್.
ಓಕೆ, ಬೈಸ್ಕೊಂಡು ಗೀಸ್ಕೊಂಡೆಲ್ಲ ಚೆನ್ನಾಗಿದ್ದೀವಿ. ನಾವು ಬೈಸ್ಕೊಳ್ಳೋದು, ನೀವು ಬೈಸ್ಕೊಳ್ಳೋದೇನೆ.
ಹೌದು.
ಓಕೆ ಫೈ. ಇಲ್ಲಿ ತನಕ ಬಂದು ಈ ಸೌಜನ್ಯ ಕೇಸು?
ಫಸ್ಟ್ ನಾನು ನಿಮಗೆ ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ ರೈಟ್ ನ್ಯೂಸ್ಗೆ, ನಿಮಗೆ ಮತ್ತು ನಿಮ್ಮ ಟೀಮ್ ಇದೆ.
ಓಕೆ.
ಯಾಕಂತ ಹೇಳಿದರೆ, ಈಗ ತಾವು ಕೇಳಿದರೆ ಸೌಜನ್ಯ news, ಸೌಜನ್ಯ ಹೋರಾಟ, ಸೌಜನ್ಯ news ಏನೇನು ನಡೀತಾ, ತುಂಬ ಜನಕ್ಕೆ ಆಸಕ್ತಿ ಈಗ ಇಡೀ ರಾಜ್ಯಾದ್ಯಂತ ಇದೆ.
ಹ್ಞೂ ಹೌದು ಹೌದು.
ಆದರೆ ಒಂದು ಟೈಮು ಹೆಂಗಿತ್ತು ಅಂತ ಹೇಳಿದರೆ, ಪಾಪ ಮಹೇಶ್ ಶೆಟ್ಟಿ ತಿಮರೋಡಿಯವರು ಈ ಹೋರಾಟವನ್ನು ಧ್ವನಿ ಎತ್ತಿದಾಗ ಎಲ್ಲರಿಗೂ ಕೂಡ ನಾವು ಪ್ರಸಾರ ಮಾಡಬೇಕು ಅಂತ ಅಂದವರು ಒಂದು ಭಯ ಇತ್ತು.
ಹ್ಞೂ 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 ಹ್ಞೂ
ಆಮೇಲೆ ಏನಾಯಿತು, ಈ ಒಂದು ವರ್ಷದ ಹಿಂದೆ, ಹತ್ತತ್ರ ಒಂದೂವರೆ ವರ್ಷದ ಹಿಂದೆ ದಕ್ಷಿಣ ಕನ್ನಡದಲ್ಲಿರುವಂಥ ಕೆಲವು ಚಾನಲ್ಗಳು, ಯಾವುದು ನಮ್ಮ Kudla Kudla ರಂಪೇಜು, ಸಂಚಾರಿ ಸ್ಟುಡಿಯೋಸ್, ಆನಂತರ ಈ ನಮ್ಮ ಥರ್ಡ್ I, Akshara media Davanagere, so ಕೆಲವೊಂದಿಷ್ಟು ಮತ್ತು ಇನ್ನೊಂದು ಮೂರ್ನಾಲ್ಕು ಹ್ಯೂಮನ್ ರೈಟ್ಸ್ ಇತ್ತು.
ಹ್ಞೂ ಓಕೆ. So digital media, social ಮೀಡಿಯಾದು. ಹಾಂ. ಹ್ಞೂ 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 ಹ್ಞೂ
ಅವ್ರು ಯಾಕೆ ಗಟ್ಟಿಯಾಗಿ ನಿಂತ್ಕೊಂಡ್ರಂದರೆ ಅವ್ರಿಗೆ ಗೊತ್ತಿತ್ತು. ಬಟ್ ನೀವು ರೈಟ್ ನ್ಯೂಸ್ ಏನಂತ ಹೇಳಿದರೆ ಇದರಿಂದ ಎಂಟ್ರ್ ಆದ್ರಿ, ಏನೋ ಮೀಟ್ರ್ ಬಡ್ಡಿ ದಂಧೆ ಅಂತ.
ಕರೆಕ್ಟ್. ಹ್ಞೂ ಹೌದು ಹೌದು.
ಮೀಟರ್ ಬಡ್ಡಿ ದಂಧೆ ಒಂದು ಸಾರಿ ನೀವು ಮಾತಾಡಿಬಿಟ್ರೆ ಅತಿ ಹೆಚ್ಚು ಬೈಗಳು ಬರ್ತದೆ, ಜನಸಾಮಾನ್ಯರಿಂದ ಅಲ್ಲ,
ಹ್ಞೂ ಹೌದು. ಹ್ಞೂ ಹೌದು, ಅವರೇ ಸಾಕೊಂಡಿರುವಂಥ ಸೋ ಕಾಲ್ಡ್ ರೌಡಿಗಳು ಅಂತ ಅನ್ಸ್ಕೊಳ್ಳೋವಂಥವ್ರು, ಸುಲ್ಗೆಕೋರರು.
ಅದು ಅವರ ಸಂಸ್ಥೆಯ ಸಾಕೊಂಡಿರುವಂಥ ರೌಡಿಗಳೇನಿದ್ದಾರೆ, ಹಾಂ, ಅದನ್ನು ಅದನ್ನು ಮೆಟ್ಟಿ ನಿಂತ್ಕೊಂಡು ನೀವು ಗಟ್ಟಿಯಾಗಿ ಇದು ಇವತ್ತಿನವರೆಗೂ ಕೂಡ ಕ್ಯಾರಿ ಮಾಡ್ತಾ ಇದ್ದೀರಿ.
ಹ್ಞೂ ಹ್ಞೂ ಕ್ಯಾರಿ ಮಾಡ್ತಾ ಇದ್ದೀರಾ.
ಹಿಂಗಾಗಿ ನಿಮ್ಮನ್ನು ನಿಜವಾಗ್ಲೂ ಕೂಡ ನಾವು ಮೆಚ್ಚಬೇಕು, ಇಡೀ ರಾಜ್ಯದ ಜನತೆ ಮೆಚ್ಚಬೇಕು.
Yes, thank you, thank you so much.
ಮತ್ತು ನಿಮ್ಮಿಂದ ಅನೇಕ ಬದಲಾವಣೆಗಳು, ರೈಟ್ ನ್ಯೂಸಿಂದ ಅನೇಕ ಬದಲಾವಣೆಗಳು ಆಗಿದೆ.
ಹ್ಞೂ ಹ್ಞೂ
ಮುಂಚೆ ನಮ್ಮ ಕೂಡ್ಲಾ ರಾಂಪೇಜ್ ಅದನ್ನು ಬ್ರೇಕ್ ಮಾಡಿದರು, ಆನಂತರ ಸಂಚಾರಿ ಸ್ಟುಡಿಯೋ ಅವರು ಕೂಡ ಇದನ್ನು ಮಾಡಿದರು.
ಖಂಡಿತ. ಹ್ಞೂ ಹ್ಞೂ
ಈಗ ಅವರೆಲ್ಲ ಸ ಸೌಜನ್ಯ ಕೇಸಲ್ಲಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಬಟ್ ನೀವು ಎಲ್ಲಿಯೂ ಕೂಡ ಫೋಕಸ್ ಡೈವರ್ಟ್ ಆಗ್ಲಾರ್ದಂಗೆ ಕಂಟಿನ್ಯೂಸ್ ಆಗಿ ಈ ಫೀಲ್ಡಲ್ಲಿದ್ದರೆ it is really a great achievement ಇದು.
ಹ್ಞೂ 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 yes, of course of course. ಅಲ್ಲ, ನಾನು ಬಿಡ್ತೀನಿ ಅಂದರೂ ಜನ ಬಿಡೋಕೆ ರೆಡಿ ಇಲ್ಲ ಸರ್. ಹೆಂಗಾಗ್ಬಿಟ್ಟಿದೆ, ದಿನಕ್ಕೆ ಕಡಿಮೆ ಅಂದರೆ ಒಂದು ನೂರು ಜನ ಮಾಡ್ತಾರೆ. ನೂರು ಜನದ ಐವತ್ತು ಕಾಲ್ ರಿಸೀವ್ ಮಾಡಿದ್ರು ಕೂಡ ಒಬ್ಬೊಬ್ರು ಇಪ್ಪತ್ತು ಇಪ್ಪತ್ತು ನಿಮಿಷ ಮಾತಾಡ್ತಾರೆ. ಇಪ್ಪತ್ತು ನಿಮಿಷ ಕಡಿಮೆ ಅಂದರೆ ಮಾತಾಡ್ತಾರೆ. ಸರ್, ನನಗೆ ಬ್ರ ನನಗೆ ತೊಂದರೆ ಆಗ್ತಿದೆ, ಮನೆಯೊಳಗಡೆ ನುಗ್ಗಿ ಹೊಡಿತಾರೆ, ಅಶ್ಲೀಲವಾಗಿ ಬೈತಾರೆ, ನೀನು ಯಾವ ಜೊತೆನಾದ್ರು ಹೋಗು, ನಂಗೆ ದುಡ್ಡು ಕೊಡೆ ಅಂತ ಬಾಯಿ ಬಂದಂಗೆ ಬೈತಾರೆ, ನಂಗೆ ಲೆಕ್ಕಗಳು ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಸೊ ಎಷ್ಟು ಸಮಸ್ಯೆ ಪ್ರತಿಯೊಬ್ಬರದ್ದು ಇದೇ ಸಮಸ್ಯೆ ಆಗಿತ್ತು. ಅನಂತರ ನನಗೆ ಗೊತ್ತಾಯಿತು, ಸ್ಟಡಿ ಮಾಡಿದಾಗ ಒಂದಷ್ಟು ಡಾಕ್ಯುಮೆಂಟು ಸೊ ನೋಡಿದಾಗ ಗೊತ್ತಾಯಿತು ಇಲ್ಲಿ ಇಷ್ಟು ದೊಡ್ಡ ಮಟ್ಟದ ಆಳ ಇದೆ ಅಂತ. ನಮ್ಮ ಭಾರತ ದೇಶ ಕಂಡಂಥ ಅತಿ ದೊಡ್ಡ ಭ್ರಷ್ಟಾಚಾರ ಇದೆಯೇನೋ ಅಂತ ಅನಿಸ್ತಾ ಇದೆ ನನಗೆ.
ಬಿಗ್ಗೆಸ್ಟ್ ಸ್ಕ್ಯಾಂಡಲ್ ಇದು.
ಹಾಂ, ಸ್ಕ್ಯಾಮ್ ಅಂತ ಅನಿಸ್ತಾ ಇದೆ. ಹಾಂ.
ಮುಂಚೆ ನನಗೆ ಒಂದು ಸೀನಿಯರ್ ಆಫೀಸರ್ಸ್ ಜೊತೆಗೆ ಮಾತಾಡ್ಬೇಕಾದ್ರೆ ಅವ್ರು ಒಂದು ಹೇಳಿದರು, ಇವರು ಏನು ಈ ಯೋಜನೆ ಅಂತ ಇಟ್ಕೊಂಡು ಪ್ರಭಾವಿ ವ್ಯಕ್ತಿಗಳಿದಾರಲ್ಲ, ಇವರು ಚಾರ್ಲ್ಸ್ ಶೋಭರಾಜನ್ನು ಮೀರಿಸ್ತಾರೆ ಫೇಕ್ ಮಾಡೋದ್ರಲ್ಲಿ.
ಹ್ಞೂ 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 ದಾಖಲೆಗಳ ಸೃಷ್ಟಿ ಮಾಡ್ಕೊಳ್ಳೋದ್ರಲ್ಲಿ.
ಆಫೀಷಿಯಲ್ಸ್ ಹೇಳ್ತಿದ್ರು, ದಾಖಲೆಗಳನ್ನು ಸೃಷ್ಟಿ ಮಾಡೋದು ಮತ್ತು ಇದ್ದಂತಹ ದಾಖಲೆಗಳನ್ನು ತಪ್ಪು ತಪ್ಪಾಗಿ ಜನರ ಮುಂದೆ, ಅಧಿಕಾರಿಗಳ ಮುಂದೆ ತೋರಿಸೋದ್ರಲ್ಲಿ ಇವರು ಚಾರ್ಲ್ಸ್ ಶೋಭರಾಜ್ ಅಂತ ಹೇಳಿದರೆ ಅವನು ಈ ಫ್ರಾಡ್ ಫ್ರಾಡ್ಸ್ಟರ್ ಜಗತ್ತಿನಲ್ಲಿ, ಅಂಡರ್ವರ್ಲ್ಡ್ನಲ್ಲಿ ಫ್ರಾಡ್ಸ್ಟರ್ನಲ್ಲಿ ಅವನನ್ನು ಮೀರಿಸಿದವ್ರು ಯಾರೂ ಇದ್ದಿದ್ದಿಲ್ಲ.
ಹಾಂ, ಮಾಡ್ಕೊಳ್ಳೋದು. ಹ್ಞೂ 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 ಅವರು ಹ್ಞೂ
ಈಗ ಇವರು ಅವನನ್ನು ಮೀರಿಸ್ತಾರೆ.
ಈ ಥರ ಮಾತಾಡಿ ಮಾತಾಡಿ ನೀವು ಧಮಕಿ ಹಾಕ್ಸ್ಕೊತೀರಿಪ್ಪ.
ಇಲ್ರಿ, ಅವ್ರು ಹೆದ ಭಯದಲ್ಲಿದ್ದಾರೆ.
ಹ್ಞೂ ಹ್ಞೂ
ನಾ ಒಂದು ಹೇಳ್ ಒಂದು ನಾನು ನಿಮಗೂ ಹೇಳ್ತೇನೆ, ಎಲ್ಲರ ಗಮನಕ್ಕೂ ತರ್ತೇನೆ.
ಹ್ಞೂ
ಅವರಿಂತ ನನಗೆ ವೈಯಕ್ತಿಕ ನಾನು ಹೇಳ್ತೇನೆ, ನನಗೆ ಯಾವುದೇ ಹೆದರಿಕೆ ಇಲ್ಲ.
ಹ್ಞೂ
ನಮ್ಮಿಂದ ಅವ್ರಿಗೆ ಹೆದರಿಕೆ ಇದೆ, ಅವ್ರು ಹೆದರ್ಕೊಂಡಿದ್ದಾರೆ.
ಹ್ಞೂ ಅಫ್ಕೋರ್ಸ್.
ನನಗೆ ಯಾವ ಚಿಂತೆನೂ ಇಲ್ಲ. ಅವ್ರು ಯಾರ್ರೀ?
ಹ್ಞೂ
ಒಬ್ಬ ಫ್ರಾಡನಿಗೆ ಫ್ರಾಡ್ ಅನ್ನೋದು ತಪ್ಪ.
ಹ್ಞೂ
ಫೋರ್ ಟ್ವೆಂಟಿಗೆ ಫೋರ್ ಟ್ವೆಂಟಿನೇ ಅನ್ಬೇಕು, ರೇಪಿಸ್ಟಿಗೆ ರೇಪಿಸ್ಟೇ ಅನ್ಬೇಕು, ಕೊಲೆಗಡಕನಿಗೆ ಕೊಲೆಗಡಕನಿಗೆ ಅನ್ಬೇಕು, ಒಳ್ಳೆಯ ಸಾಧು ಸಂತರಿಗೆ ಸಾಧು ಸಂತರೇ ಅನ್ಬೇಕು.
ಹೌದು, ಅನ್ಬೇಕು, ಕೊಳೆಗಡಕ ಅನ್ಬೇಕು, ಹಾಗೇನು ಹೇಳಬೇಕು. ಹೌದು ಹೌದು ಹೌದು.
ಇವರು ಕೊಲೆಗಡಕರು ಮತ್ತೆ they are the biggest fraudster.
ಹ್ಞೂ ಹ್ಞೂ
ಏಳು ಎಕರೆ ಐವತ್ತು ಸೆಂಟ್ಸದ ಜಾಗೆನ, ಸರ್ಕಾರಿ ಜಾಗೆನ ನಾಲ್ಕು ಸಾವಿರ ಎಕರೆ ಇದ್ದಂಥವ್ರು ನಾನು ಭೂರಹಿತ ಬಡವ ಅಂತೇಳಿ ಒಂದು ಫೇಕ್ ಡಾಕ್ಯುಮೆಂಟ್ ಮಾಡಿ ಏಳು ಎಕರೆಯನ್ನ ಸರ್ಕಾರಿ ಜಮೀನನ್ನ ಒಳಗಡೆ ಹಾಕೋತಾರೆ ಅಂದ್ರೆ ಇವ್ರು ಎಂಥ ಫ್ರಾಡ್ ಇರಬೇಕು.
ಹ್ಞೂ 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 ಹ್ಞೂ
ಐವತ್ತು ವರ್ಷದ ಹಿಂದೆನೆ,
ಓಕೆ. ಅಪ್ಪ.
it is long fifty years back ಇದು.
ಹಾಂ ಹಾಂ. ಹ್ಞೂ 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 ಹ್ಞೂ
ಆಗಿನ ಕಾಲ ನೋಡಿ, ಆಗಿನ ಕಾಲದಲ್ಲಿ ಒಂದು ಸಣ್ಣ ಕಳ್ತನ ಮಾಡಿದರೆ ಜೀವನ ಪರ್ಯಂತ ಕಳ್ತನ ಪಟ್ಟ ಇರ್ತಿತ್ತು.
ಇರ್ತಾಯಿತ್ತು. ಹ್ಞೂ ಹ್ಞೂ ಹ್ಞೂ
ಈಗ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಬಟ್ ಫಿಫ್ಟಿ ಇಯರ್ಸ್ ಬ್ಯಾಕ್ ಯಾವ ರೀತಿ ಯಾಮಾರಿಸಿದ್ದಾರೆ ನೋಡಿ.
ಹ್ಮ್ ಹ್ಮ್
ಇವರಿಗೆ ಸಿಕ್ಕಂತಹ ಬಹಳ ಸುಲಭದ ಅಸ್ತ್ರ ಅಂತ ಹೇಳಿದರೆ, ಒಂದು ಕವಚ ಅಂತ ಹೇಳಿದರೆ ದೇವಸ್ಥಾನ,
ಹ್ಮ್ ಹ್ಮ್ ದೇವಸ್ಥಾನ, ಧರ್ಮಸ್ಥಳ, ಏನೇ ಮಾತು ದೇವರಿದ್ದಾರೆ, ಬಡ್ಡಿ ಹ್ಞೂ
ಧರ್ಮಸ್ಥಳ ದೇವರು. ಮೀಟರ್ ಬಡ್ಡಿ ದಂಧೆಯಲ್ಲಿ ಪ್ರತಿಯೊಂದು ಇದರಲ್ಲಿನೂ ಓಂ ನಮೋ ಮಂಜುನಾಥಾಯ ನಮಃ ಅಂತ ಬರೆದ್ಬಿಡ್ತಾರೆ.
ಎಸ್ ಓಕೆ, ಇದೇ ಇರುತ್ತೆ. ಈಗ ಸೌಜನ್ಯ ಕೇಸ್ ಅದ್ರ ಬಗ್ಗೆ ಮಾತಾಡೋಣ ಸರ್ ಸೆಕೆಂಡ್ ಎಪಿಸೋಡಲ್ಲಿ. ಸೌಜನ್ಯ ಕೇಸ್ ಎಲ್ಲಿವರೆಗೂ ಬಂತು, ಮತ್ತೆ ಮುಂದೆ ಹೋರಾಟ ಏನು, ಜನ ಕಾಯ್ತಾ ಇದ್ದಾರೆ, ನಮಗೂ ಮೆಸೇಜ್ ಮಾಡ್ತಾ ಇದ್ದಾರೆ, ಜನಕ್ಕೆ ಈಗ ಅವೇರ್ನೆಸ್ ಗೊತ್ತಾಗ್ತಾ ಇದೆ.
ಸೌ ಹ್ಮ್ ಹ್ಮ್
ಎಲ್ಲೊಂದು ಕಡೆ ಮುಚ್ಚಿ ಮುಚ್ಚಿಟ್ಟಂಥದ್ದು ಇವಾಗ ಭುಗಿಲೆದ್ದಿದೆ ಆ್ಯಕ್ಚುಲಿ.
ಹೌದು.
ಅದು ಆ ಭುಗಿಲೆದ್ಕೂ ಕಾರಣನೂ ಅವರೇನೆ.
ಮುಂಚೆ ಮಹೇಶ್ ಶೆಟ್ಟಿ ತಿಮರೋಡಿಯವರು ಹೋರಾಟ ಪ್ರಾರಂಭ ಮಾಡಿದಾಗ ದಕ್ಷಿಣ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹಳ ದೊಡ್ಡ ಮಟ್ಟದ ಆಕ್ರೋಶ ಇತ್ತು.
ಹ್ಞೂ
ಅದಾದ ನಂತರ ನಾವೆಲ್ಲರೂ ಕೂಡ ಕೈ ಜೋಡಿಸಿದ್ವು.
ಹೌದು.
ಅವಾಗ ರಾಜ್ಯದ ಕೆಲವೊಂದು ಭಾಗಗಳಲ್ಲಿ ಗೊತ್ತಾಯಿತು ಈ ಕಾನೂನಿನ ಪ್ರಕ್ರಿಯೆಯಲ್ಲಿ ಎಲ್ಲಿ ಎಡವಿದೆ, ಇನ್ವೆಸ್ಟಿಗೇಷನ್ ಎಲ್ಲಿ ಎಡವಿದೆ ಅನ್ನೋದನ್ನು ನಾವು ಹೇಳಿದ್ವಿ.
ಹ್ಞೂ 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 ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
ಈಗ ಅದರಲ್ಲಿ ಏನಾಯಿತು, ಇವರು ಪ್ರತಿಯೊಂದು ಯೂಟ್ಯೂಬ್ಗಳಿಗೂ ಕೂಡ ಸ್ಟೇ ತೊಗೊಂಡು ಬಂದರು.
ಹ್ಞೂ ಹ್ಞೂ
ಸ್ವಲ್ಪ ಹಿನ್ನೆಲೆ ಹೇಳಬೇಕಾಗತ್ತೆ.
ಖಂಡಿತ, ಶೋರ್, ತಗೊಳ್ಳಿ.
ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಮೇಲೆ ಕಂಟಿನ್ಯೂಸ್ ಕೇಸ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದರು.
ಹ್ಞೂ
ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಎಲ್ಲೂ ಕೂಡ ಸೌಜ ಮತ್ತು ಅವರ ಹಿಂಬಾಲಕರು ಎಲ್ಲೂ ಕೂಡ ಸೌಜನ್ಯ ಪ್ರಕರಣದ ಬಗ್ಗೆ ಮಾತಾಡಬಾರ್ದು ಅಂತ ಹೇಳ್ತಾ, ಇವರು ಮಾತಾಡ್ಬೇಕಾದ್ರೆ ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾರೆ, ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾರೆ ಅಂಥೇಳಿ ಒಂದು ಸ್ಟೇ ತೊಗೊಂಡ್ಬಿಟ್ರು.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಯಾವಾಗ ಇದು ಆಗಿದ್ದು ಒಂದು ವರ್ಷದ ಹಿಂದೆ, ಒಂದೂವರೆ ವರ್ಷದ ಹಿಂದೆ ಜೋರಾಗಿ ಸ್ಟಾರ್ಟ್ ಆಯಿತು, ಒಂದು ವರ್ಷದ ಹಿಂದೆ.
ಓಕೆ. ಹ್ಞೂ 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 ಹ್ಞೂ
ಹೀಗಾಗಿ ಸೌಜನ್ಯದ ಬಗ್ಗೆ ಮಾತಾಡೋಕ್ಕೆ ಬಹಳಷ್ಟು ನಮಗೆ ಅಡೆತಡೆಗಳು ಬಂದು ಆಯಿತಾ.
ಓಕೆ. ಹಾಂ. ಹ್ಞೂ ಹ್ಞೂ
ಅದಾದ ನಂತರ ಇವರ ಅತಿ ದೊಡ್ಡ ಅಕ್ರಮ ಅಂತ ಹೇಳಿದರೆ ಮೀಟರ್ ಬಡ್ಡಿ ದಂಧೆ.
ಎಸ್.
ನಮ್ಮ ಎಂಟೈರ್ ಟೀಮ್ ಈ ಮೀಟರ್ ಬಡ್ಡಿ ದಂಧೆಯನ್ನು ಎಕ್ಸ್ಪೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವು.
ಹ್ಞೂ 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 ಹ್ಞೂ
ಹಾನಗಲ್ಲದ ಹಾವೇರಿ ಜಿಲ್ಲೆಯಲ್ಲೆಲ್ಲ ಸ್ಟಾರ್ಟ್ ಆಯಿತು. ಆನಂತರ ಮಂಡ್ಯದಲ್ಲಿ ಮಹಾಲಕ್ಷ್ಮಿ ಅನ್ನೋರ್ದು ಆತ್ಮಹತ್ಯೆ ಆಯಿತು.
ಹ್ಞೂ
ನಮ್ಮ ಎಂಟೈರ್ ಟೀಮ್ ಹೋದ್ವಿ.
ಆತ್ಮಹತ್ಯೆ ಆಯಿತು. ಹ್ಞೂ
ಎಲ್ಲ ಕಡೆನೂ ಕೂಡ ಇದ್ರ ಬಗ್ಗೆ ಜನ ಆಕ್ರೋಶ, ಹೌದು ನಮಗೆ ಮೋಸ ಆಗಿದೆ, ಇಷ್ಟು ವರ್ಷ ಅವ್ರಿಗೆ ಗೊತ್ತಾಗ್ತಾ ಇತ್ತು, ಎಲ್ಲೋ ನಮಗೆ ಮೋಸ ಆಗ್ತಾ ಇದೆ, ಬಟ್ ಮಾತಾಡೋರು ಇರಲಿಲ್ಲ, ಒಂದು ವೇದಿಕೆ ಯಾರೂ ಇಲ್ಲ.
ಖಂಡಿತ. ಹ್ಞೂ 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 ಕರೆಕ್ಟು. ಹ್ಞೂ ಇಲ್ಲ, ಒಂದು ವೇದಿಕೆ ಇಲ್ಲ, ಮಾತಾಡ ಕೇಳಿಸ್ಕೊಳ್ಳೋರು ಯಾರೂ ಇಲ್ಲ, ಯಾರಿಗೆ ಹೇಳ್ಕೊಳ್ಳೋದು?
ಹಾಂ, ಆ ಒಂದು ಇದನ್ನು ಸೃಷ್ಟಿಯಾಯಿತು.
ಹಾಂ
ಕಂಟಿನ್ಯೂಸ್ ಆಗಿ ನೀವು ಅಬ್ಸರ್ವ್ ಮಾಡಿ ಬರುವುದು, ನಿರಂತರವಾಗಿ ಎಲ್ಲ ಜನನು ಮಾತಾಡಕ್ಕೆ ಸ್ಟಾರ್ಟ್ ಮಾಡಿದರು.
ಹ್ಞೂ
ನಮ್ಮ ಸಂಚಾರಿ ಸ್ಟುಡಿಯೋ ವಿಪರೀತ ಇದು ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ರೋಲ್ ಬರ್ತದೆ ರೈಟ್ ನ್ಯೂಸ್.
ಹ್ಞೂ
ನೀವು ಎದುರುಗಡೆ ಇದ್ದೀರಿ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಎಷ್ಟೋ ಚಾನಲ್ಗಳಲ್ಲಿ ಎಷ್ಟೋ ಜನ ಮಾತಾಡಬೇಕಾದ್ರು ನಾನು ಹೇಳಿದ್ದೀನಿ.
ಹ್ಞೂ ಹ್ಞೂ
ಅವಾಗ ಎಲ್ಲ ಜನಸಾಮಾನ್ಯರಿಗೆ ನೋಡಿ, ಅವ್ರದ್ದು ಟೋಟಲ್ ಸಂಘದ ಸದಸ್ಯರದ್ದು ಅರವತ್ನಾಲ್ಕು ಲಕ್ಷ ಜನ ಇಡೀ ರಾಜ್ಯದಲ್ಲಿ ಇರೋರು, as per their report only ಅರವತ್ನಾಲ್ಕು ಲಕ್ಷ ಜನ.
ಹ್ಞೂ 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 ಹ್ಞೂ
ಯಾವಾಗ ಈ ಜನರು, ಈ ಸಾಲಗಾರರು ಸಂಘದಲ್ಲಿ ಸಾಲ ಮಾಡಿದಂಥವ್ರು ಊರೇ ಬಿಟ್ಟು ಹೋಗ್ತಾ ಇದ್ದಾರೆ.
ಹ್ಞೂ
ಫಾರ್ ಎಕ್ಸಾಂಪಲ್, ಚಾಮರಾಜನಗರದಲ್ಲಿ ಊರಿಗೆ ಊರೇ ಖಾಲಿ ಆಯಿತು, ಹಾನಗಲ್ದಲ್ಲಿ ಊರಿಗೆ ಊರೇ ಖಾಲಿ ಆಯಿತು.
ಹ್ಞೂ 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 ಹೌದು. ಹ್ಞೂ ಹ್ಞೂ
ಅದನ್ನು ಸ್ಯಾಟಲೈಟ್ ಚಾನೆಲ್ಗಳು ಕೂಡ ಪ್ರಸಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಮಾಡಿದ್ರು. ಹ್ಞೂ
ಅನ್ಫಾರ್ಚುನೇಟ್ಲಿ ಅವ್ರ ಹೆಸರು ತಗೊಳ್ತಾ ಇರಲಿಲ್ಲ, ಎಲ್ಲರಿಗೂ ಗೊತ್ತಿತ್ತು ಇದು Dharmasthala Micro finance ಅಂತಿತ್ತು, ಧರ್ಮಸ್ಥಳ ಸಂಘ ಅಂತ ಎಲ್ರಿಗೂ ಗೊತ್ತಿತ್ತು.
ಕರೆಕ್ಟ್. Micro finance. ಹ್ಞೂ ಹ್ಞೂ
ಅದರಲ್ಲಿ ನೀವು ಹೆವಿ
ಹೌದು ಹೌದು, ಪ್ರತಿ ಎಪಿಸೋಡ್ ಹೇಳಕ್ಕೆ ಶುರು ಮಾಡಿದೆ.
ಇದರ ಬಗ್ಗೆ ಮಾಡಿದ್ರ.
ಹ್ಞೂ
ಅವಾಗೇನಾಯಿತು, ಒನ್ ಫೈನ್ ಡೇ ಸಮೀರ್ದು ವಿಡಿಯೋ ರಿಲೀಸ್ ಆಯಿತು.
ಹ್ಞೂ
ಅವಾಗ ಈ ಧರ್ಮಸ್ಥಳ ಸಂಘದ ಬಗ್ಗೆ ಆಗ್ತಾ ಇರೋ ಮೋಸ ಬಗ್ಗೆ ಒಳಗೊಳಗಡೆ ಚಿಂತನೆ ಮಾಡ್ತಾ ಇದ್ರಲ್ಲ, ಏನಿದು ಯೂಟ್ಯೂಬ್ನಲ್ಲಿ ಹಿಂಗೆ ಬರ್ತಾ ಇದೆ, ನಮಗೂ ಮೋಸ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅದೇ ಕರೆಕ್ಟ್ ಟೈಮಿಗೆ ಸಮೀರನ್ ವಿಡಿಯೋ ಧರ್ಮಸ್ಥಳ ಹಾರರ್ ಅಂತ ರಿಲೀಸ್ ಆಯಿತು.
ಹೌದು. ಹ್ಞೂ
ಈ S K D R D P ಅಕ್ರಮಗಳದ್ದೇನಿದೆಯಲ್ಲ ಅದು ಒಂಥರ ಏನು ರೆಡಿ ಅಂದರೆ ಒಂದು ಖಂಡಿತವಾಗಿ ಒಂದು ಜಾಗೃತಿಯನ್ನು ಸೃಷ್ಟಿ ಮಾಡಿಬಿಟ್ಟಿತ್ತು ಆಲ್ರೆಡಿ.
ಹ್ಞೂ ಸೃಷ್ಟಿ ಮಾಡಿತ್ತು ಮಾಡಿತ್ತು ಮಾಡಿತ್ತು.
ಆ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಸಮೀರನ್ ವಿಡಿಯೋ ಏನಾಯಿತು, ಓ ಹೌದಲ್ಲ, ಎಸ್ ಎಸ್ ನೋಡಿ, ಯಾವುದೇ ನೀವು ಕೂಡ ಆ್ಯಸ್ ಎ ಯೂಟ್ಯೂಬರ್ ಮತ್ತು ಮುಂಚೆ ಟಿ ವಿ ಚಾನಲಲ್ಲೂ ಕೆಲಸ ಮಾಡಿದಿರಿ, ಯಾವಾಗ ಒಂದು ವಿಡಿಯೋ ಸುದ್ದಿ ನಿಖರತೆ ಇದೆ ಮತ್ತು ಹೌದು ನಾನು ಕೂಡ ಮೋಸ ಹೋಗಿದ್ದೀನಿ ಅಥವಾ ನಾನು ಎಂಟರ್ಟೈನ್ಮೆಂಟ್ ಅಂತ ಹೇಳಿದ್ರೆ ಅವನು ಖುಷಿ ಪಟ್ಟಾಗ ಇನ್ನೊಬ್ಬರಿಗೆ ಆ ಮ್ಯೂಸಿಕ್ಕನ್ನು ಶೇರ್ ಮಾಡ್ತಾನೆ.
ಹ್ಞೂ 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 ಹೌದು ಹ್ಞೂ ಹೋಗಿದ್ದೀನಿ, ಶೇರ್ ಮಾಡ್ತಾನೆ, ಎಸ್ ಹಾಂ
ಇಲ್ಲಿ ಮೋಸ ಹೋಗಿದ್ದು ಹೌದು ನಾನು ಮೋಸ ಹೋಗಿದ್ದೀನಿ ಅಂದ್ಕೊಳ್ಳೆ, so he started sharing.
ಹ್ಞೂ Sharing. ಹ್ಞೂ
ಹಿಂಗಾಗಿ ಈ ನೀವು ಎಲ್ಲರೂ ಕೂಡ ನೀವು ಎಂಟೈರ್ ಟೀಮ್ ಈ ಇದರದ್ದು ನೀವು ಜಾಗೃತಿ ಕ್ರಿಯೇಟ್ ಮಾಡಿದ್ರಲ್ಲ, ಆ ಹಿನ್ನೆಲೆಯಲ್ಲಿ ಸಮೀರಂದು ಒಂಥರ ವೈಲ್ಡ್ ಫೈರ್ ಥರ ಹೋಗ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಇಮಿಡಿಯೇಟಾಗಿ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಹೋಗ್ತಲ್ಲ, ಅದು ಜನಕ್ಕೆ ಅಯ್ಯೋ ಹೌದಲ್ಲ, ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಫೇಕ್ ಇದ್ರೆ ಸರ್ ಯಾರು ಫಾರ್ವರ್ಡ್ ಮಾಡೋದಿಲ್ಲ.
ಮೂವತ್ತು ಲಕ್ಷ. ಹ್ಞೂ ಹೌದು, ಅದೇ ಫೈರ್ ಆಗೋಯ್ತು.
ಫಸ್ಟ್ ಆಫ್ ಆಲ್ ಒಂದೆರಡು ಲೈನ್ ನೋಡಿ ಅಥವಾ ಒಂದೆರಡು ನಿಮಿಷ ನೋಡಿ ಪಾಸ್ ಅದನ್ನು ಕ್ಲೋಸ್ ಮಾಡಿಬಿಡ್ತಾರೆ.
ಹೌದು. ಹ್ಞೂ ಹೆಡ್ಡಿಂಗ್ಸ್ ನೋಡಿ ಪಾಸ್ ಮಾಡಿಬಿಡ್ತಾರೆ. ಹ್ಞೂ ಕ್ಲೋಸ್ ಮಾಡ್ತಾರೆ.
ಬಟ್ ಯಾವಾಗಿದು ನಿಜ ಇದೆ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಯಿತು ನಿಮ್ಮ ಈ ಒಂದು ಹಿನ್ನೆಲೆಯಲ್ಲಿ, ಅವಾಗ ಸಮೀರ್ ವಿಡಿಯೋದಲ್ಲಿ ಒಂಥರ ಪಿಕ್ಚರೈಸೇಷನ್ ಟೈಪು ಮಾಡಿ ಕರೆಕ್ಟಾಗಿ ಏನೇನು ದಾಖಲೆಗಳ ಸಮೇತನೇ ಕೊಟ್ಟ ಜನರಿಗೆ ಹಿಡಿಸ್ತು.
ಹ್ಞೂ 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 ಹ್ಞೂ
ಸಮೀರ್ ವಿಡಿಯೋದಿಂತ್ರ ಅನೇಕ ಜನ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ಏನು ಬಾಯಿ ಮಾತಿಂತ್ರ ಹೇಳ್ತಾ ಇದ್ರು, ಅದನ್ನ ಇವನು ಒಂಥರ ಪಿಕ್ಚರೈಸೇಷನ್ ಮುಖಾಂತರ ಸಮೀರ್ ಹೇಳ್ಬಿಟ್ಟ.
ಹ್ಞೂ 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 ಎಸ್
ಇಡೀ ರಾಜ್ಯಾದ್ಯಂತ ಮತ್ತೆ ಒನ್ಸ್ ಅಗೇನ್ ಇಡೀ ರಾಜ್ಯಾದ್ಯಂತ, ಅವಾಗ ಬರೀ ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ಸೀಮಿತ ಆಗದಂಥ ಧ್ವನಿ ಇಡೀ ರಾಜ್ಯಾದ್ಯಂತ, ದೇಶದಾದ್ಯಂತ.
ಕರೆಕ್ಟ್. ಕು ಸೀಮಿತವಾಗಿತ್ತು. ಹ್ಞೂ ಹ್ಞೂ ದೇಶದಾದ್ಯಂತ, ಹೊರ ದೇಶಗಳಲ್ಲೂ ಕೂಡ ಕೆಲವು ನನಗೂ ಫೋನ್ ಮಾಡಿದ್ರು ಕೆಲವೊಂದು ವಿಷಯದಲ್ಲಿ.
ಸರ್ ಸರ್ ಇಸ್ರೇಲ್ನಲ್ಲಿ, ಆನಂತರ ಕೆನಡಾ, ಹಾಂಗ್ಕಾಂಗ್ನಲ್ಲಿ, ಅರಬ್ ಕಂಟ್ರೀಸ್ನಲ್ಲಿ, ದುಬೈ, ಬಹರೈನ್ ಎಲ್ಲ ಕಡೆನೂ ಕೂಡ ಜನಕ್ಕೆ ಒಂಥರ ಇದು ಹೌದು ನಾವು ಯಾಕೆ ಸುಮ್ಮನೆ ಕುಂತಿದ್ದೀವಿ, ಗಿಲ್ಟಿ ಫೀಲಿಂಗ್ ಸ್ಟಾರ್ಟ್ ಆಗಿದೆ, ನಾವು ಹೋರಾಟದಲ್ಲಿ ಭಾಗಿಯಾಗಲಿಲ್ಲ ಅಂತ ಹೇಳಿದ್ರೆ ನಮ್ಮದೇ ತಪ್ಪು ಅನ್ನೋ ರೀತಿ ಆ ಲೆವೆಲ್ಗೆ ಜಾಗೃತಿ ಆಗಿದೆ.
ಹಾಂ ಹ್ಞೂ ದುಬೈ. ಹ್ಞೂ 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 ಕರೆಕ್ಟ್.
ಇದಾದ್ಮೇಲೆ ಏನಾಯಿತು, ಆರನೇ ತಾರೀಕಿಗೆ ರಾಮನವಮಿ ದಿನ ಎಲ್ಲಿ ಸೌಜನ್ಯಾಳ ಸೌಜನ್ಯಾಳನ್ನ ನಡುರಾತ್ರಿ ಕೊಲೆ ಮಾಡಿ ಬೆತ್ತಲೆ ಮಾಡಿ ಅನಾಥವಾಗಿ ಅವಳ ಶವ ಬಿದ್ದಿತ್ತು.
ಹ್ಞೂ
ಅದೇ ಜಗದಿಂದ ಹೋರಾಟದ ಸಂಕಲ್ಪ ಮಾಡಿ ಬೆಳ್ತಂಗಡಿವರೆಗೆ ಒಂದು ನ್ಯಾಯದ ಯಾತ್ರೆ ಅಂತ ಇಟ್ಕೊಂಡಿದ್ವು.
ಹೌದು. ಎಸ್.
ಇನ್ನೇನು ಅದು ರವಿವಾರ ಇತ್ತು, ಶುಕ್ರವಾರ ರಾತ್ರಿ ಸ್ಟೇ ತಗೊಂಡ್ಬಿಡ್ತಾರೆ.
ಹ್ಞೂ
ಯಾರು? ನಾವು ಬಹಳ ದೊಡ್ಡವರು, ನಕಲಿ ದೇವಮಾನವ ಆ್ಯಂಡ್ ಗ್ಯಾಂಗ್.
ಹ್ಞೂ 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 ಹ್ಞೂ
ನಕಲಿ ದೇವಮಾನವ ಒಂದು ವೇಳೆ ಅವ್ರು ಈ ಪ್ರಕರಣದಲ್ಲಿ, ಸೌಜನ್ಯ ಪ್ರಕರಣದಲ್ಲಿ ಭಾಗಿನೇ ಆಗಿಲ್ಲ ಅಂತ ಹೇಳಿದ್ರೆ ಯಾಕೆ ಸ್ಟೇ ತಗೋಬೇಕಾಗಿತ್ತು?
ಹ್ಞೂ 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 ಹೌದು, ಈ ಹೋರಾಟಕ್ಕೆ ಅವರು ಮುಂಚೂಣಿಗೆ ಬರಬೇಕಾಯ್ತು.
ವೆರಿ ಕಾಮನ್ ಸೆನ್ಸ್ ಇರುವಂಥವ್ರು ಅವ್ರು ಬರಬೇಕಾಗಿತ್ತು.
ಒಂದು ಹೆಣ್ಮಗಳಪ್ಪ, ನಮ್ಮ ಧರ್ಮಸ್ಥಳದ ಹೆಸರು, ನಮ್ಮ ಸ್ಥಳೀಯ ಹೆಸರನ್ನ ಹಾಳು ಮಾಡಬೇಡಿ ನೀವು, ನಡೀರಿ ನ್ಯಾಯ ಕೊಡ್ಸವ ಅಂತ ನಿಂತ್ಕೋಬೋದಾಗಿತ್ತು.
ಹೌದು, ನೀವು ಮಾಡಿ ಅವ್ರು ಹೇಳ್ಬಹುದಾಗಿತ್ತು. ಅದ್ರ ಬದಲು ಏನು ಮಾಡಿದ್ರು ಅವರು, ಹೋರಾಟ ಮಾಡಬಾರದು ಅಂತ ಹೇಳಿ ಒಂದು ಸುಳ್ಳು ನೆಪವನ್ನು ಕೊಟ್ಟು, ಏನಂತ ಹೇಳಿದ್ರೆ ವಾಟ್ಸಪ್ ಚಾಟ್ನಲ್ಲಿ ಯಾರೋ ಒಂದಿಬ್ರು ಚಾಟ್ ಮಾಡಿದಾರಂತೆ, ದೇ ಬಾ ಧರ್ಮಸ್ಥಳಕ್ಕೆ ಕಲ್ಲು ಹೋಗೋಣ ನುಗ್ಗೋಣ ಅಂತ ಕೋರ್ಟಿಗೆ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಕೋರ್ಟಲ್ಲಿ ಯಾವ ನಂಬರಿಂದ ಚಾಟ್ ಆಗಿದೆ ಅನ್ನೋದೇ ಕೊಟ್ಟಿಲ್ಲ. ಅದನ್ನು ನಾವು ರಿವೀಲ್ ಮಾಡ್ತೇವೆ ಈಗ.
ಗೊತ್ತಿಲ್ಲ. ಹ್ಞೂ ಹ್ಞೂ ಹ್ಞೂ
ಅದ್ರ ಅವ್ರ ಮೇಲೆ ಯಾರು ಸುಳ್ಳು ಮಾಡಿದಾರಲ್ಲ, ಫ್ರಾಡ್ ಮಾಡಿದಾರಲ್ಲ, ಅದು ಕೂಡ ಈಗ ಕೋರ್ಟಲ್ಲಿ ಫೈಲ್ ಆಗಿ ಅವ್ರ ಮೇಲೆ ಆಕ್ಷನ್ ತಗೊಳ್ತಾರೆ.
ಹ್ಞೂ ವಾಟ್ಸಪ್ ಓಕೆ. ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ನಾವು ಏನು ಕೇಳ್ತಾ ಇದ್ದೀವಿ, ಯಾರು ಅವನು ಧರ್ಮಸ್ಥಳಕ್ಕೆ ಕಲ್ಲು ಹೊಡಿತೀನಿ ಅಂತ ಅವನಿದ್ದಾನಲ್ಲ, ಅವನು ಅತಿ ದೊಡ್ಡ ಪಾಪಿ, ಅವನು ಅತಿ ದೊಡ್ಡ ಅಪರಾಧಿ ಅವನು.
ಹ್ಞೂ ಹ್ಞೂ ಎಸ್, ಹೌದು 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 ಹ್ಞೂ ಎಸ್ ಹೌದು ಹೌದು ಧರ್ಮಸ್ಥಳಕ್ಕೆ ಮೇಲೆ ಹ್ಞೂ
ಅವನ ಮೇಲೆ ಸಿ ಬಿ I ಇನ್ವೆಸ್ಟಿಗೇಷನ್ ಆಗಲಿ, ಆಗ್ಬೇಕಲ್ಲ ಸರ್. ಧರ್ಮಸ್ಥಳದಂತಹ ಪವಿತ್ರ ದೇವಸ್ಥಾನಕ್ಕೆ ನುಗ್ಗುತ್ತೇವಿ, ಕಲ್ಲು ಹೊಡಿತೀವಿ ಅಂದವನ ಅವನಿಗೆ ಶಿಕ್ಷೆ ಆಗ್ಬೇಕೋ ಬೇಡ?
ಹೌದು, ಖಂಡಿತ.
ಇವರು ಯಾರ್ಯಾರು ಅವರವರೇ ಆ ನಕಲಿ ದೇವಮಾನವನ ಗ್ಯಾಂಗ್ನಲ್ಲಿರುವಂಥ ಒಂದು ಟೀಮು ಅವರವರೇ ಮಾಡಿಕೊಂಡು ಎ ಆ್ಯಂಡ್ ಬಿ ಅವ್ರೇನು ಮಾಡಿದ್ದಾರೆ, ಫಾರ್ ಎಕ್ಸಾಂಪಲ್ ಏನು ಹರ್ಷೇಂದ್ರ ವೀರೇಂದ್ರ ಅಂತ ಅಂದರೆ ಬೈ ನೇಮ್ ನೇಮ್ ಫೇಕ್ ಹೆಸರು ಇಟ್ಕೊಂಡು ನಾನು ಹಿಂಗಂತೀನಿ ನಾನು ಹಿಂಗೆ ಅಂತೇನೆ ಮಾಡಿ ಅದನ್ನು ಜೆರಾಕ್ಸ್ ಸ್ಕ್ರೀನ್ಶಾಟ್ ತೆಗೆದು ಜೆರಾಕ್ಸ್ ಮಾಡಿ ಕೋರ್ಟಿಗೆ ಕೊಟ್ಟು ಅದೆಲ್ಲ ಒಂದು ಕುಂಟು ನೆಪವನ್ನು ಮಾಡಿ ಹೋರಾಟವನ್ನು ನಿಲ್ಲಿಸಿದ್ದಾರೆ.
ಹ್ಞೂ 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 ಒಂದು ಟೀಮ್ ಹ್ಞೂ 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 ಗೊತ್ತಾಯ್ತು ಗೊತ್ತಾಯ್ತು. ಹಾಂ, ಅವರೇ ಫೇಕ್ ಹೆಸರು ಇಟ್ಕೊಂಡು. ಹಾಂ ಹ್ಞೂ ಹಿಂಗೆ ಏನು ಮೊದ್ ಹ್ಞೂ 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 ಓಕೆ ಹ್ಞೂ ಹ್ಞೂ ಅವರು ಫೈಲ್ ಮಾಡ್ಬೇಕಾದ್ರೆ ನಂಬರ್ ಇರಬೇಕಲ್ವಾ?
ಅಂದರೆ ಅವ ಮಾಡಬಾರ್ದು ಸರ್.
ಪೊಲೀಸರು ಅದನ್ನಾರು ಕೇಳಬೇಕಲ್ವ ಯಾವ ನಂಬರಪ್ಪ ಇದು ಅಂತ. ಎನಿವೇಸ್ ಇರಲಿ.
ಈಗ ನಾವು ನೀವು ಚಾಟ್ ಮಾಡಿದರೆ ಬರೀ ಅಂದರೆ ನನ್ನ ಹೆಸರು ಬರ್ತದೆ, ನಿಮ್ಮ ಹೆಸರು ಬರ್ತದೆ, ಬಟ್ ನಂಬರು ಇರ್ತದಲ್ಲ, ನಂಬರ್ ಕೊಟ್ಟೇ ಇಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಖಂಡಿತ ಇರ್ತಾರಲ್ವಾ, ನಂಬರ್ ಇದ್ದರೆ ಚಾಟ್ ಮಾಡೋಕ್ಕೆ ಸಾಧ್ಯ ಅಲ್ವಾ?
ಹೌದು.
ಹಾಂ
ಹಿಂಗೆ ಹಿಂಗಾಗಿ ಈ ರೀತಿಯಾಗಿ ಈ ಕಳ್ಳ ಮಾರ್ಗ ವಾಮ ಮಾರ್ಗವನ್ನು ಹಿಡಿದು ಹೋರಾಟವನ್ನು ಈಗ ಮಾಡಬಾರದು ಅಂತ ತಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದರ ಅಗೇನ್ಸ್ಟ್ ಮತ್ತೆ ಒನ್ಸ್ ಅಗೇನ್ ಕುಸುಮಾವತಿ ಅವರು ಕೂಡ ಕೋರ್ಟಿಗೆ ಹೋಗಿದ್ದಾರೆ, ನಮಗೆ ಹೋರಾಟಕ್ಕೆ ಅವಕಾಶ ಕೊಡಿ ಅಂಥೇಳಿ.
ಹ್ಞೂ ಹ್ಞೂ
ಸೊ ಕೋರ್ಟಲ್ಲಿದೆ, ವೆರಿ ಶಾರ್ಟ್ಲಿ.
ಓಕೆ ಓಕೆ ಇನ್ನು ಓಕೆ ಹಿಂದೆ ಬಂದಿಲ್ಲ, ಆ ಫೈರ್ ಹಾಗೇ ಇದೆ.
ಇಲ್ಲ, ಸಾಧ್ಯನೇ ಇಲ್ಲ.
ಹಾಂ
ಒನ್ಸ್ ಅಗೇನ್ ಮತ್ತೆ ಕುಸುಮಾವತಿ ಅವರು ಫೈಲ್ ಮಾಡಿದ್ದಾರೆ, ನಮಗೆ ಅವಕಾಶ ಕೊಡಿ, ಅವರು ತಪ್ಪು ಹೇಳಿದ್ದಾರೆ ಅಂತ ಹೇಳಿದ ಕೂಡಲೇ ಅದು ಹಿಯರಿಂಗ್ ಸ್ಟೇಜ್ನಲ್ಲಿ ಇದೆ.
ಹ್ಞೂ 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 ಓಕೆ ಹ್ಞೂ
ಕೋರ್ಟಿಂತ್ರ ಆದೇಶ ಮತ್ತೆ ಅದು ತೆರವಾಗುತ್ತೆ. ಸ್ಟೇ ಏನು ಮಾಡಿದರೆ ತೆರವು ಆಗತ್ತೆ, ಆಗಲೇಬೇಕು. ಅದಾದ ನಂತರ ಮತ್ತೆ ತಮ್ಮ ಗಮನಕ್ಕೆ ನಾವು ತರ್ತೀವಿ.
ಎಸ್ ಅಫ್ಕೋರ್ಸ್
ಅತಿ ದೊಡ್ಡ ಮಟ್ಟದ ಹೋರಾಟ ಬೆಂಗಳೂರಿನಲ್ಲಿ ಆಗುತ್ತೆ.
ಖಂಡಿತ. ಹ್ಞೂ ಹ್ಞೂ ಹ್ಞೂ
ನಮ್ಮ wrightnews ನೋಡುವಂಥ ಎಲ್ಲ ಪ್ರೇಕ್ಷಕರಿಗೆ ನಾನು ಕೈ ಮುಗಿದು ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಶಾಂತಿಯುತವಾದಂಥ ಹೋರಾಟ ಇದು.
ಹ್ಞೂ.
ಇದು wrightnews.